ಹಲೋ ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಇವತ್ತಿನ ಒಂದು ಹೊಸ ಅಪ್ಡೇಟ್ಗೆ ಸ್ವಾಗತ. ಬಿಗ್ ಬಾಸ್ ಮನೆಯಲ್ಲಿ ಹೇಗೆಲ್ಲ ಇರಬೇಕು ಅಂತ ಗೌತಮಿಗೆ ಸಲಹೆ ಕೊಟ್ಟಿದ್ದ lawyer Jagadish. Bigg Boss Kannada season ಹನ್ನೊಂದು ಶುರುವಾಗಿ ಒಂದು ವಾರ ಕಳೆದಿದೆ. ಆದರೆ ಮೊದಲ ದಿನದಿಂದಲೂ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡುತ್ತಲೇ ಇರುವವರು ಎಂದರೆ ಅದು ಜಗದೀಶ್. ಬಿಗ್ ಬಾಸ್ಗೆ ಆವಾಜ್ ಹಾಕಿ ಎಲ್ಲರ ಗಮನ ಸೆಳೆದರು ಜಗದೀಶ್. ಬಿಗ್ ಬಾಸ್ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡಿದ್ದಕ್ಕಾಗಿ ಅವರಿಗೆ ಕಿಚ್ಚ ಸುದೀಪ್ ಕಡೆಯಿಂದ ಕ್ಲಾಸ್ ಆಗಿದೆ. ಇದೀಗ ಗೌತಮಿ ಜಾಧವ್ ಕೂಡ ಜಗದೀಶ್ ಬಗ್ಗೆ ಮಾತನಾಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಭಾರೀ ಸದ್ದು ಮಾಡುತ್ತಿರುವ ಕೆ ಎನ್ ಜಗದೀಶ್ ಜಗದೀಶ್ ಅವರಿಗೆ ಸಖತ್ ಕ್ಲಾಸ್ ತೆಗೆದುಕೊಂಡಿರುವ ನಟ ಕಿಚ್ಚ ಸುದೀಪ್ ಅವರು. ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸ್ಪರ್ಧಿಯಾಗಿ ಸಖತ್ ಸದ್ದು ಮಾಡುತ್ತಿರುವುದು ಕೆ ಎನ್ ಜಗದೀಶ್. ತನ್ನನ್ನು ತಾನು ಲಾಯರ್ ವಕೀಲ್ ಸಾಬ್ ಎಂದು ಕರೆದುಕೊಳ್ಳುವ ಜಗದೀಶ್ ಬಿಗ್ ಬಾಸ್ಗೆ ಆವಾಜ್ ಹಾಕಿ ಸುದ್ದಿಯಾಗಿದ್ದಾರೆ. ಶೋನ ಎಕ್ಸ್ಪೋಸ್ ಮಾಡುತ್ತೇನೆ ಎಂದು ಕಿರುಚಾಡಿದ್ದ ಜಗದೀಶ್ಗೆ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ಮಧ್ಯೆ ಮತ್ತೋರ್ವ ಸ್ಪರ್ಧಿ ಗೌತಮಿ ಜಾಧವ್ಗೆ ಹೇಗೆ ಆಟ ಆಡಬೇಕು ಎಂದು ಸಲಹೆಗಳನ್ನು ಕೊಟ್ಟಿದ್ರಂತೆ. ಈ ಬಗ್ಗೆ ಕಿಚ್ಚ ಸುದೀಪ್ ಅವರ ಬಳಿ ಗೌತಮಿ ಹೇಳಿಕೊಂಡಿದ್ದಾರೆ. ಜಗದೀಶ್ ಅವರು ಯಾರ ಮಾತನ್ನೂ ಕೇಳಲ್ಲ. ನಾನು ಅವರನ್ನು ತುಂಬಾ ಗಮನಿಸಿದ್ದೇನೆ. ಬೆಳಗ್ಗೆಯಿಂದ ಒಂದು ತರ ಇರ್ತಾರೆ, ಆದರೆ ಮಧ್ಯಾಹ್ನದ ಮೇಲೆ ಚೇಂಜ್ ಆಗಿಬಿಡ್ತಾರೆ. ಅವರು ಇದನ್ನೆಲ್ಲ ಬೇಕೇ ಬೇಕು ಎಂದು ಮಾಡ್ತಾರೆ ಎಂಬುದು ಅವರು ಕೊಡುವ ಸಲಹೆಗಳಿಂದಲೇ ನನಗೆ ಗೊತ್ತಾಯಿತು ಎಂದು ಗೌತಮಿ ಜಾಧವ್ ಅವರು ಹೇಳಿದ್ದಾರೆ. ಮತ್ತು ಕನ್ವೆನ್ಷನ್ ರೂಮ್ನಲ್ಲಿ ನನಗೆ ಸಲಹೆಗಳನ್ನು ಜಗದೀಶ್ ಕೊಡುತ್ತಿದ್ದರು. ಇದು ಕಂಟೆಂಟ್, ಹಿಂಗೆ ಮಾತನಾಡಬೇಕು, ಇದನ್ನೆಲ್ಲ ನೀವು ಕಲಿತುಕೊಳ್ಳಿ ಅಂತ ಅವರು ನನಗೆ ಹೇಳುತ್ತಿದ್ದರು. ನಾನು ಬಳಸುವ ಪಾಯಿಂಟ್ಸ್ನ ನೀವು ಉಪಯೋಗಿಸಿಕೊಳ್ಳಿ ಅಂತ ನನಗೆ ಅವರು ನನಗೆ ಹೇಳಿದ್ದರು. ಜಗದೀಶ್ ಸರ್ ಇದನ್ನೆಲ್ಲ ಬೇಕು ಬೇಕು ಎಂದೇ ಮಾಡುತ್ತಿದ್ದಾರೆ. ಅದನ್ನು ಅವರ ಕಂಟೆಂಟ್ ಎಂದುಕೊಂಡಿದ್ದಾರೆ. ಆದರೆ ಇವರ ಕಂಟೆಂಟ್ನಿಂದ ಇಡೀ ಮನೆಗೆ ತೊಂದರೆ ಆಗುತ್ತದೆ. ತಮ್ಮ ಕಂಟೆಂಟ್ನಿಂದ ಇಡೀ ಮನೆಗೆ ತೊಂದರೆ ಆಗುತ್ತಿದೆ ಎಂಬುದು ಅವರಿಗೆ ಅರ್ಥ ಆಗುತ್ತಿದೆ. ಆದರೂ ದುರದೃಷ್ಟವಶಾತ್ ಬೇಕೆಂದೇ ಹೀಗೆಲ್ಲ ಮಾಡುತ್ತಿದ್ದಾರೆ ಎಂದು ಗೌತಮಿ ಅವರು ಆರೋಪಿಸಿದ್ದಾರೆ. ಇನ್ನು ಜಗದೀಶ್ ಬಗ್ಗೆ ಯಮುನಾ ಶ್ರೀನಿಧಿ ಕೂಡ ಒಂದಷ್ಟು ದೂರುಗಳನ್ನು ಹೇಳಿದರು. ಸಿಕ್ಕಾಪಟ್ಟೆ ಕಷ್ಟ ಆಗಿದೆ ಸುದೀಪ್ ಸರ್. ಯಾವುದೇ ಕಾರಣಗಳು ಇಲ್ಲದೇ ಇದ್ದರೂ ಕಾರಣಗಳನ್ನು ಸೃಷ್ಟಿಸಿಕೊಂಡು ಎಲ್ಲರ ಮೇಲೆ ಎಗರಾಡುತ್ತಾರೆ. ಸುಮ್ಮನೆ ಮಾತನಾಡೋದು, ಕಿರುಚಾಡೋದು, ಇಡೀ ವಾರ ಇದನ್ನೇ ಮಾಡಿದ್ದಾರೆ ಎಂದು ಜಗದೀಶ್ ಬಗ್ಗೆ ದೂರುಗಳನ್ನು ಸಹ ಯಮುನಾ ಶ್ರೀನಿಧಿ ಅವರು ಹೇಳಿದ್ದಾರೆ. ಇವತ್ತಿನ ಒಂದು ಹೊಸ ಅಪ್ಡೇಟ್ ಆಗಿದೆ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಈ ಅಪ್ಡೇಟ್ ನಿಮ್ಗೆ ಇಷ್ಟ ಆದರೆ ಸಣ್ಣದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.